ಸಿಂಧನೂರು ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಳಾಂತರಕ್ಕೆ ಒತ್ತಾಯ. ತಾಲ್ಲೂಕಿನ ಮಲ್ಲಾಪುರ ಗ್ರಾಮದ ಬಳಿ ಇರುವ ನಗರ ಸಭೆಯ ಘನ ತ್ಯಾಜ್ಯ ಸಂಸ್ಕರಣಾ ಘಟಕವನ್ನು ಬೇರೆಡೆಗೆ ಸ್ಥಳಾಂತರಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಘನ ತ್ಯಾಜ್ಯ ಸಂಸ್ಕರಣಾ ಘಟಕದಿಂದ ಸ್ಥಳೀಯರ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತಿದೆ. ಘಟಕದಿಂದ ಬರುವ ದುರ್ನಾತದಿಂದ ಗ್ರಾಮಸ್ಥರು ನೆಮ್ಮದಿಯಾಗಿ ಊಟ, ನಿದ್ದೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ. ಅಂತರ್ಜಲವೂ ಕಲುಷಿತವಾಗುತ್ತಿದೆ. ಕುಡಿಯುವ ನೀರು ಸಹ ಅಶುದ್ಧವಾಗಲಿದೆ. ಜನರ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತಿದೆ. ಹೀಗಾಗಿ ಘಟಕವನ್ನು ಬೇರೆಡೆಗೆ ಸ್ಥಳಾಂತರಿಸಬೇಕು. ಇಲ್ಲವಾದಲ್ಲಿ ಹೋರಾಟವನ್ನು ತೀವ್ರಗೊಳಿಸಲಾಗುವುದು ಎಂದು ನಗರ ಸಭೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಎಲ್ಲರ ಆಕ್ರೋಶಕ್ಕೆ, ನಮ್ಮ ಸಿಟ್ಟಿಗೆ, ನಾವು ನಮ್ಮಲ್ಲಿ ನಮ್ಮ ಗುದ್ದಾಟ ಅಲ್ಲದು. ಆ ನಗರಸಭೆಯ ತ್ಯಾಜ್ಯ ವಿಲೇವಾರಿ ಘಟಕದ ಆಕ್ರೋಶ ನಮ್ಮೊಳಗೆ ಬಂದಿದೆ. ಒಬ್ಬೊಬ್ಬರು ಒಂದೊಂಥರ, ನಾನೊಂಥರ ಮಾತಾಡಿದ್ರೆ ನೀನೊಂಥರ ಮಾತಾಡ್ತೀನಿ, ಇನ್ನೊಬ್ರು ಒಂಥರ ಮಾತಾಡ್ತೀನಿ, ಇದು ಸಹಜನೇ. ಅದಕ್ಕೆ ಯಾರು ಕಾನೂನನ್ನ ಕೈ ತಗೊಳ್ಳೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಎಲ್ಲರಿಗೂ ಸಿಟ್ಟಿದೆ, ಎಲ್ಲರೂ ನಾವು ಗಂಡ್ಮಕ್ಳ ಎಲ್ಲರೂ ಉಪ್ಪನ್ನ ತಿಂತೀವಿ, ಖಾರನ್ನ ಉಣ್ತೀವಿ, ಸಹಜ. ಆದ್ರೆ ಅದಕ್ಕೊಂದು ಪದ್ಧತಿ ಅಂತ ಅದ, ಒಂದು ರೂಲ್ಸ್ ಅಂತ ಅದ. ನಾವು ಇವತ್ತೇ ನಮ್ಮ ಹೋರಾಟನ ಮೊಟಕುಗೊಳಿಸೋ ಅವಶ್ಯಕತೆ ಇಲ್ಲ. ಅಮರೇಗೌಡರು ಉಳಿದವರೆಲ್ಲ ಮಾಡಿದ್ರೆ ಅದು ಆಕ್ರೋಶ ಕರೆಕ್ಟ್, ಯಾಕಂದ್ರೆ ಸಮಸ್ಯೆ ಹಂಗಿದೆ, ಗಂಭೀರ ಇದೆ, ಒಪ್ತೀನಿ ನಾನು, ಇಲ್ಲ ಅಂತಲ್ಲ. ಆದ್ರೆ ಇಲ್ಲೊಂದು ವ್ಯವಸ್ಥೆ ಅಂತ ಇದೆ, ಇಲ್ಲೊಂದು ವ್ಯವಸ್ಥೆ, ಇಲ್ಲಿ ನಗರಸಭೆಯಿಂದ ಇಲ್ಲಿ ಮತ್ತೆ ಪ್ರಾಧಿಕಾರ ಆಯ್ತು, ಅದಕ್ಕೂ ಎರಡಕ್ಕೂ ಜಾಯಿಂಟ್ ಅಧ್ಯಕ್ಷರಿದ್ದಾರೆ, ಇಲ್ಲೇ ಕಮಿಷನರ್ ಅದು ಸಾರಿ ಆಯುಕ್ತರಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಏಕಾಏಕಿ ತಲತಲಾಂತರಗಳಿಗೆ ಬಂದಂತ ಕಸ ವಿಲೇವಾರಿ ಘಟಕದ ನಿರುಪಯುಕ್ತ ಕೆಲಸನ್ನ ಏಕದಮ್ ಇವತ್ತೊಂದಿನೇ ಸಂಪೂರ್ಣ ಸುದ್ದಿ ಮಾಡ್ತೀವಂತ ನಾವು ಕೈ ಹಾಕಿದ್ರೆ ತಪ್ಪಾಗ್ತದೆ, ಕಮಿಷನರು ಕೈ ಹಾಕಿದ್ರೆ ಬಹಳ ತಪ್ಪಾಗ್ತದೆ. ಇವತ್ತೊಂದಿನ ಸುದ್ದಿ ಮಾಡ್ತೀವಿ ಆಗೋದಿಲ್ಲ. ಈಗ ಸಮಸ್ಯೆ ಆಗಿದೆ. 5 ದಿನ ಇವತ್ತಿಗೆ ಬೆಂಕಿ ಹತ್ತಕತ್ತದ. ನಾವು ಕಮಿಷನರ್ ಸಾಹೇಬರಿಗೆ ಸಂಬಂಧಪಟ್ಟ ನೀವೆಲ್ಲ ಫೋನ್ ಮಾಡಿದ್ರೆ ಅವ್ರಿಗೆ ಇಲ್ಲ ಅಂತಲ್ಲ, ನಗರಸಭೆ ಸಿಬ್ಬಂದಿಗಳು ಫೋನ್ ಮಾಡಿದ್ದಾರೆ. ಸಮಸ್ಯೆ ಅಂತ ಇಡೀ ಸಿಂಧನೂರಿಗೆ ಗೊತ್ತಾಗಿದೆ, ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಆದ್ರೆ ಬೆಂಕಿ ಆರಿಸಲ್ಲ ಅಂದ್ರೆ ಮತ್ತೆ ಅದ್ರಲ್ಲಿ ಅಗ್ನಿಗೆ ತುಪ್ಪ ಸುರಿದು ಅದನ್ನ ನೋಡ್ತಾ ನಿಂತಿದ್ರೆ ನಗರಸಭೆ ಒಂದು ಖಂಡನೆ ಐತೆ, ಎಲ್ಲರ ಪರವಾಗಿ ಖಂಡನೆ ಮಾಡ್ಲೇಬೇಕಲ್ಲ. ಯಾಕಂದ್ರೆ ಬೆಂಕಿ ಆರಿಸ್ಲಿಕ್ಕೆ ಮುಂದಾಗ್ತಿಲ್ಲ. ಆರಿಸ್ತೀವಿ ನೆಪದ ನಿನ್ನೆ ನಾವು ಸ್ಪಾಟ್ ನೋಡಿದ್ರೆ ಎಲ್ಲ ನಿಮ್ಮೆಲ್ಲ ಗೆಳೆಯರು ಇದ್ದೀರಿ ನೀವೆಲ್ಲರೂ, ಮತ್ತೆ ಅದ್ರಲ್ಲಿ ದಬ್ಬಿದ್ದಾರೆ ಸುಡೋ ರೀತಿಯಲ್ಲಿ. ವರ್ಷ ಇದು ನಡೆದಿದ್ದೆ, ವರ್ಷ ನಡೀತಿತ್ತು ಈ ತಿಂಗಳಲ್ಲಿ, ಹೆಚ್ಚು ಕಡಿಮೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ. ಅದಕ್ಕೆ ನಾನು ಸ್ಪಷ್ಟವಾಗಿ ಕಾನೂನು ಕೆಲವು ರೆಫರ್ ಮಾಡಿ ನೀವು ಕಮಿಷನರ್ ನಮ್ಗೆ ಹೇಳಬೇಕು, ಯಾಕಂದ್ರೆ ನಮ್ಗೆ ಬಲ್ಲವರು ಕಮಿಷನರ್, ಪೌರಾಯುಕ್ತರು ಬೇರೆ ಬೇರೆ ಕಡೆ ಕೆಲಸ ಮಾಡಿ ಬಂದಾರ. ಅವ್ರು ಹೆಂಗೆ ವಿಲೇವಾರಿ ಮಾಡಬೇಕು ಏನಂತ ಸರ್ಕಾರದ ಇನ್ಸ್ಟ್ರಕ್ಷನ್ ಅದ, ನಗರಾಭಿವೃದ್ಧಿ ಇಲಾಖೆದ ರಾಜ್ಯದ ನಗರಾಭಿವೃದ್ಧಿ ಎಲ್ಲ ಇನ್ಸ್ಟ್ರಕ್ಷನ್ ಇದೆ. ಅದಕ್ಕೆ 2019ರ ಒಂದು ನೋಟಿಫಿಕೇಶನ್ ನಮ್ಮ ಹತ್ರ ಇದೆ. ನಾವು ಕೆಲವು ರೀಡ್ ಮಾಡಿ ಪರಶುರಾಮ್ ಅವರು, ಅಮರೇಗೌಡರು, ಉಳಿದವರೆಲ್ಲ ರೀಡ್ ಮಾಡ್ಯಾರ. ಅದು ಸ್ಪಷ್ಟ ಒಂದು 2-3 ಹೈಲೈಟ್ಸ್ ಹೇಳಕ್ ಬಯಸ್ತೀವಿ. ಉಳಿದೆಲ್ಲ ಅಲ್ಲಿ ಒಂದೂ ಪಾಲನೆ ಮಾಡಿಲ್ಲ. ಇಲ್ಲ. ಆಮೇಲೆ ಅಲ್ಲಿ ಎಲ್ಲ ಸಂಸ್ಕರಣೆ ಮಾಡ್ಬೇಕಂತ ಅದ, ಹಸಿ ಕಸ ಬೇರೆ, ಒಣ ಕಸ ಬೇರೆ, ಅದನ್ನು ಮಾಡಿಲ್ಲ, ಎಲ್ಲ ಒಂದೇ ತಕ್ಕ ಆಗ್ಯದ. ಆಮೇಲೆ ಆಸ್ಪತ್ರೆ ತ್ಯಾಜ್ಯ ಅಥವಾ ಇನ್ನೇನು ಬೇರೆ ರಕ್ತ ಮಾಂಸ ಸಂಬಂಧಪಟ್ಟಂಗೆ ಏನಿದೆ ಅದನ್ನು ಬೇರೆ ಮಾಡಿ ಅದನ್ನ ಸಂಸ್ಕರಣೆ ಮಾಡ್ಬೇಕಂತ ಅದು ಯಾವುದೂ ಅಲ್ಲಿ ಇಲ್ಲ. ಹೆಸರಿಗೆ ಮಾತ್ರ ಅಲ್ಲಿ ಕೋಟಿಗಟ್ಟಲೆ ಎಷ್ಟು ದುಡ್ಡಾಗಿದೆ ಅಂತ ಆಮೇಲೆ ಲೆಕ್ಕಪತ್ರ ಕೇಳವ್ ನಾವು. ತ್ಯಾಜ್ಯ ವಿಲೇವಾರಿ ಘಟಕ ವಿಂಗಡಣೆ ಮಾಡಲಿಕ್ಕೆ, ಅದನ್ನು ವಿಲೇವಾರಿ ಮಾಡಲಿಕ್ಕೆ ಎಷ್ಟು ನಗರಸಭೆಯಿಂದ, ಎಷ್ಟು ರಾಜ್ಯ ಬಜೆಟ್ ಅಥವಾ ಪೌರಾಯುಕ್ತ ನಗರಾಭಿವೃದ್ಧಿ ಇಲಾಖೆಯಿಂದ ಹಣ ಬಂದಿಂತ ಆಮೇಲೆ ಕೇಳೋಣ. ಅದಕ್ಕೆ ಇವತ್ತಿನ ಪ್ರಶ್ನೆ ಒಂದೇ, ಅದು ಮಾರಕವಾದಂತ ಮಾನವ ಕುಲ ಜೀವ ಸಂಕುಲಕ್ಕೆ ಮಾರಕವಾದಂತ ಆ ವಿಲೇವಾರಿ ಘಟಕನ ಸ್ಥಳಾಂತರ ಮಾಡ್ಬೇಕಂತ ಮೊದಲೇ ಡಿಮ್ಯಾಂಡ್. ಒಪ್ತಾರೆ ಇಲ್ಲ ನೀವು? ಅದನ್ನ ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕು, ಮಾಡಬೇಕಾ ಬೇಡ? ಇದು ಮೊದಲನೇ ಡಿಮ್ಯಾಂಡ್. ಎರಡನೇ ಡಿಮ್ಯಾಂಡು, ಅಲ್ಲಿ ಬೆಳೆ ಮತ್ತು ಜನರಿಗೆ ಆರೋಗ್ಯ, ಮುದುಕರಿಗೆ, ಮಕ್ಕಳಿಗೆ, ದುರ್ಬಲರಿಗೆ ಅಲ್ಲಿ ಆರೋಗ್ಯದ ಬಹಳ ಗಂಭೀರ ಸಮಸ್ಯೆ ಉಂಟಾಗಿದೆ. ಅವರಿಗೆಲ್ಲ ಆದಂತ ಚಿಕಿತ್ಸೆ ವೆಚ್ಚನ್ನ, ಆಸ್ಪತ್ರೆಯ ವೆಚ್ಚನ್ನ ನಗರಸಭೆಯವರೇ ಕೊಡಿಸಬೇಕು. ಒಪ್ತೀರಾ ಇದನ್ನ? ಅಲ್ಲಿ ಏನು ಒಬ್ಬರಿಗೆ ಪ್ರತಿಯೊಂದು ಸಿಂಧನೂರು ಆಯ್ತು, ಮಲ್ಲಾಪುರ ಆಯ್ತು, ದೇವ್ರಗುಡಿ ಏನೇ ಒಂದು ಸುತ್ತ ತಾಲೂಕು, ಯಾಕಂದ್ರೆ ಒಂದು ಕಡೆ ಅದು ಹೋಗಿ ಇಲ್ಲ, ಎಲ್ಲ ಕಡೆ ಹೋಗಿ ಹರಡ್ಕೊಂಡದ. ಅದಕ್ಕೆ ಅವರು ಆಮೇಲೆ ಅಲ್ಲಿ ಬೆಳೆಗಳು ಇದಾವೆ ನಮ್ಗೆ. ಈಗಾಗಲೇ ಡಾಕ್ಟರ್ ಚೆನ್ನಾಗಿ ಮಾತಾಡಿದ್ರು. ಮಣ್ಣು, ನೀರು, ನೆಲ, ಗಾಳಿ ಟೋಟಲ್ ವಿಷಮವಾಗಿದೆ. 31 ವಾರ್ಡ್ಗಳಲ್ಲಿ ಸ್ವಚ್ಛತೆ ಮಾಡಿ ಈಗ ನಾವೇನು ಅಲ್ಲಿ ಘಟಕ ಮಾಡಿ ಹಾಕ್ತೀವಿ ಅಂತ ಹೇಳ್ತಿದಾರೋ ಅದು ಇನ್ನೊಂದ್ ಕಡೆ ತದ್ವಿರುದ್ಧವಾಗಿ ಇಡೀ ಸಿಂಧನೂರನ್ನ, ಇಡೀ ಸುತ್ತಮುತ್ತಲ ಗ್ರಾಮಗಳನ್ನ ಹಾಳು ಮಾಡ್ಲಿಕ್ಕೆ ನಾವು ಹಾಕೊಂಡಿವಿ ಅಂತ ಅನಿಸ್ತದೆ. ಈ ಕಮಿಷನರ್ ಮಾಡ್ರಂತ ಅವ್ರ ಮೇಲೆ ವೈಯಕ್ತಿಕ ಅಪರಾಧ ಮಾಡ್ತಿಲ್ಲ. ವೈಯಕ್ತಿಕವಾಗಿ ಮಂಜುನಾಥ್ ಗುಂಡ್ರ ಅವರಿಗೆ ನಮ್ಗೆ ಏನ್ ದ್ವೇಷ ಇಲ್ಲ, ಅಥವಾ ಅಮರೇಗೌಡ ಇನ್ನೊಬ್ರಿಗೆ ಏನ್ ದ್ವೇಷ ಇಲ್ಲ. ನಮಗೆ ದ್ವೇಷ ಇರೋದು ಈ ಸಿಸ್ಟಮ್ ಮೇಲೆ. ಅದಕ್ಕೆ ಮನವಿ ಪತ್ರದಲ್ಲಿ 5 ಬೇಡಿಕೆಗಳನ್ನ ನಾವು ಸ್ಪಷ್ಟವಾಗಿ ಬರೆದೀವಿ. ಇವತ್ತು ಒಂದು ಪ್ರಾಥಮಿಕ ಶಾಂಪಲ್ ಹೋರಾಟ ಇದು. ದಯವಿಟ್ಟು ಗೆಳೆಯರ ಆಕ್ರೋಶಕ್ಕೆ ಯಾರು ಒಳಗಾಗಬೇಡಿ. ಇದ್ರ ಕೈಜೋಡಿಸಿ ಇಡೀ ಸಿಂಧನೂರು ಜನತೆಯ ಬದುಕಿನ ಪ್ರಶ್ನೆ ಐತೆ. ಅದಕ್ಕೆ ಇದ್ರ ಮೂರಲ್ಲಿ ಹೇಳಿದೆ, ಮಾನ್ಯ ಕಮಿಷನರ್ ನಮಗೆ ಗೊತ್ತುಪಡಿಸ್ತೀನಿ. ಇದು ನಿಮ್ಗೆ ವಿಲೇವಾರಿ ಮಾಡ್ಲಿಕ್ಕೆ ಒಂದು ಮೂರನೇ ಒಂದು ಯಾಕೆ ಹೇಳ್ತದೆ, ಇದರಲ್ಲಿ 50,000 ಜನರಿಗೆ, 50,000 ವಸ್ತಿ ಜನರಿಂದ ಸಂಗ್ರಹ ಮಾಡಿದಂತ ಕಸನ್ನ ಒಂದು ಘಟಕ ಮಾಡಬೇಕು. ಎಲ್ಲಿ ಗ್ರಾಮ ಪಂಚಾಯತಿಗೆ 50,000, 30,000 ಜನಸಂಖ್ಯೆ, 20,000 ಅಲ್ಲಿ ಒಂದು ಘಟಕ ನಡೀತದೆ. 1 ಲಕ್ಷಕ್ಕಿಂತ ಎಷ್ಟು ಜನಸಂಖ್ಯೆ ವಸ್ತಿ ಉಳ್ಳ ಸಂಗ್ರಹಣ ಕಸ ಮಾಡಿದ್ರೆ 3 ಘಟಕನ 50,000ಕ್ಕೊಂದು ಘಟಕ ನಿರ್ಮಾಣ ಮಾಡಬೇಕಂತ ಯಾಕೆ ಹೇಳ್ತದೆ. 2019 ಆಗಿದೆ, 2019 SW ಇದರಿಂದ ಆಗಿದೆ. ಅದಕ್ಕೆ ಇಲ್ಲಿ ಎಲ್ಲಾ ಇಡೀ ತಾಲೂಕಿನ 31 ವಾರ್ಡಿನ ನಗರದ ಕಸನ್ನೆಲ್ಲ ಒಂದೇ ಘಟಕಕ್ಕೆ ಅಲ್ಲಿ ತ್ಯಾಜ್ಯ ಹಾಕ್ತಾರೆ. ಅಲ್ಲಿ ಏನು ವಿಂಗಡಣೆ ಇಲ್ಲ. ಅಲ್ಲಿ ಮಾನ್ಸೂನ್ ಅಂತಿದೆ, ಸಂಸ್ಕರಣೆ ಮಾಡ್ಬೇಕಂತ ಇದೆ, ಕಾಂಪೋಸ್ಟ್ ಮಾಡ್ಬೇಕಂತಿದೆ, ಬಯೋಗೆ ಇದು ಮಾಡ್ಬೇಕಂತ ಅದ. ಅದು ಯಾವುದು ಈ ನೀತಿ ಬಗ್ಗೆ ಸುಮಾರು 32 ಪೇಜಸ್ ಅಲ್ಲಿ ಇದನ್ನೆಲ್ಲ ಓದಕ್ ಹೋಗುದಿಲ್ಲ.
ಅದಕ್ಕೆ ಇದರ ಒಂದು ನಿಯಮ ಆದ್ರೂ ಅಲ್ಲಿ ಪಾಲನೆ ಮಾಡಿದ್ರೆ ಈ ಸಮಸ್ಯೆ ಬಂದು ನಾವಿಲ್ಲಿ ನಿಮ್ ಜೊತೆ ಜಗಳ ಮಾಡೋದು ಅವಶ್ಯಕತೆ ಇದ್ದಿಲ್ಲ. ಯಾಕಂದ್ರೆ ಒಂದ್ ಕಡೆ ಪರಿಸರ ಕಾಪಾಡ್ಕೊಂತ ಹೇಳೋರು ನೀವು, ನೈರ್ಮಲ್ಯ ಅಧಿಕಾರಿಗಳು ಇರ್ತಾರೆ, ಸಂಬಂಧಪಟ್ಟ ಇನ್ಸ್ಪೆಕ್ಟರ್ ಇರ್ತಾರೆ, ನಗರಸಭೆ ಸಿಬ್ಬಂದಿಗಳು, ವಾಹನರು, ಕಸ ಹಾಕೋರು, ತೆಗೆಯೋರು ಅವರೆಲ್ಲ.
ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.